ಮೂವತ್ತಾರನೇ ವರ್ಷದ ಗಣಪತಿ ವಿಸರ್ಜನೆಗೆ ಚೌತಿ ಸ್ಪೆಷಲ್ ಬಾದುಷಾ ನಮ್ಮ ಕಡೆಯಿಂದ ಬಾದುಷಾ.
ಹಾ. ಭರತ್ ಅವರು ಕೆಲಸ ಮಾಡ್ತಾವ್ರೆ ಇಲ್ಲಿ ಬಾಳೆ ಎಲೆ ಜೋಡಿಸ್ತಾ. ಸರ್, ಇವತ್ತು ನಿಮ್ಮನ್ನ ನೋಡದ್ದು. ನಮ್ ಚಿಕ್ಕೋಡಿ ಹಸಿರು ಬೇಳ ಮಾತ್ರ ಯಾರ ಕೈಗೂ ಕೊಡ್ತಿಲ್ಲ. ಅವಾಗಿಂದ ಇವನೇ ಹಿಡ್ಕೊಂಡವನೆ. ಅಲ್ಲಿಂದ ಪಂಕ್ತಿ ಇರೋದು, ಅಲ್ಲಿ ಲೈಟ್ ಕಾಣ್ತೈತಲ್ಲ, ಅಲ್ಲಿಂದ ಪಂಕ್ತಿ ಶುರುವಾಗಿ ಆ ಈ ಕಡೆ ಒಂದ್ ಲೈನು ಮತ್ತೆ ಈ ಕಡೆ ಒಂದ್ ಲೈನು. ಶ್ರೀ ವಿದ್ಯಾ ಗಣಪತಿ.
ಬಾದುಷಾ ಬಾದುಷಾ ಹಾಕಿ.
ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಊರಲ್ಲಿ ಮೂವತ್ತಾರನೇ ವರ್ಷದ ಗಣೇಶ ಕೂರಿಸಿರುವ ಕಾರ್ಯಕ್ರಮದ ಜೊತೆಗೆ ಇವತ್ತು ಚೌತಿ ಇದೆ. ಅದಕ್ಕೋಸ್ಕರ ಅದಕ್ಕೋಸ್ಕರ ವಿಶೇಷ ಪೂಜೆ ಮತ್ತು ಕಾರ್ಯಕ್ರಮಗಳನ್ನ ನಮ್ಮೂರ ಗಣೇಶನ ಹತ್ರ ಹಮ್ಮಿಕೊಂಡಿದೀವಿ. ಅದ್ರ ಕಾರ್ಯಕ್ರಮನೆಲ್ಲ ಪೂರ್ತಿಯಾಗಿ ನಮ್ಮ ವಿಡಿಯೋ ಮೂಲಕ ನಿಮಗೆ ತೋರಿಸ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ.
ಮೂವತ್ತಾರನೇ ವರ್ಷದ ಗಣಪತಿ ವಿಸರ್ಜನೆಗೆ ಚೌತಿ ಸ್ಪೆಷಲ್ ಬಾದುಷಾ ನಮ್ಮ ಕಡೆಯಿಂದ ಬಾದುಷಾ ಹಾಕ್ತಾ ಇದೀವಿ.
ಹಾ. ಬಾದುಷಾ ಹಾಕ್ತಾ ಇದಾರೆ ನಿಮ್ ಕಡೆಯಿಂದೆಲ್ಲ. ಇಲ್ಲಿ ನಮ್ ಚಿಕ್ಕೋಡಿ ಅವನೇ, ಚಿಕ್ಕೋಡಿ ಹಸಿರು ಬೇಳ ಹಿಡ್ಕೊಂಡವನೆ. ಮನೆ ಗಣೇಶ ಹತ್ರ ಹೋಗಿದ್ ಬಂದ್ಬಿಡ. ನಮ್ಮ ಮನೋಜ್ ಬಂದವನೆ ಇವತ್ತು ಊಟ ಅಂದ ತಕ್ಷಣ ಬೆಂಗಳೂರಿಂದ ಬಂದ್ಬಿಟ್ಟವನೆ. ಮರ್ಗನ್ ನೋಡಿ ಪೂಜೆ ಮಾಡ್ತಾರೆ ಗಣೇಶಂಗೆ.
ಅವ್ರ ಹತ್ರ ಒಂದೆರಡು ಮಾತಾಡ್ಸೋಣ.
ನಮ್ ಕಾವಿ ಹೂವಾರ ತಗೊಂಡ್ಬಿಟ್ಟವನೆ, ಪೂಜೆ ಮಾಡ್ತಾವ ಅಂದ್ಬಿಟ್ಟು. ಎಲ್ಲಿ ನಮ್ಮ ಮೈಸೂರಿಂದ ನಮ್ಮ ಬಾಳೆ ಎಲೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲೊಂದ್ ಚಿಕ್ಕ ಪಿಂಡಿ ಐತೆ. ಏನಮ್ಮ ಕರ್ಕೊ ಹೋಗಮ್ಮ ಈಗ ಒಂದ್ಸರಿ. ಬಂದಿದ ತಕ್ಷಣ ಇಲ್ಲಿ ನಮ್ಮ ಶಿವಕುಮಾರ್ ಸ್ವಾಮಿಗಳಿಗೆ ಫೋಟೋಗೆ ಪೂಜೆ ಮಾಡಿದ್ರು. ಅದ್ರ ಜೊತೆ ನಮ್ಮ ಗಣೇಶನ್ ಕೂಡ ಇವತ್ತು ಪೂಜೆ ಇತ್ತು, ಪೂಜೆ ಮಾಡವ್ರೆ. ನಮ್ಮ ಜಗ್ಗಿಯಲ್ಲಿ ಸ್ವೀಟ್ ಅಲ್ಲ ಹಾಕು ಅಂದ್ರೆ ಇಲ್ಲಿ ತಗೊಂಬ ಶರತ್ತು ಕೊಡಕ್ಕೆ ಅಂತ. ಯಾವ ಹಿಂಗೆಲ್ಲ ತಿನ್ನಂಗಿಲ್ಲ ಕಮ್ಮ, ಸ್ವೀಟ್ನೇ ಬೇಡ ಅಂತನ. ಸ್ವೀಟ್ ತಿನ್ನಮ್ಮ ನೀನು. ಜನ ಪೂಜೆ ಮಾಡ್ಸಕ್ಕೆ ಅಂತ ಬರ್ತಾನೆ ಅವ್ರೆ. ಆ ಸಂತೆಮರಳಿಯಿಂದ ಅಂದ್ರೆ ಬಸ್ ಸ್ಟ್ಯಾಂಡ್ ಇರೋರು, ಮಾರ್ಕೆಟ್ ಕಡೆ ಇರೋರು ಎಲ್ಲ ಬಂದು ಬಂದು ಇವತ್ತು ಪೂಜೆ ಮಾಡಿಸ್ತಾ ಇದಾರೆ. ಅಂದ್ರೆ ಇವತ್ತೇನಪ್ಪ ಸ್ಪೆಷಲ್ ಅಂದ್ರೆ ಹೇಳ್ ಮೊದ್ಲೇ ಹೇಳ್ದಂಗೆ ಇವತ್ತು ಚೌತಿ ಇರೋದು, ಅದಕ್ಕೋಸ್ಕರ ಇವತ್ತು ಜನ ಕೂಡ ಜಾಸ್ತಿ ಅವ್ರೆ. ನೋಡಿ ಎಲ್ಲ ಕೂತವ್ರೆ ಆರಾಮಾಗಿ. ಬಡ್ಸಿ ಹೋಗ್ರಮ್ಮ, ಇಲ್ಲಿ ಕೂತ್ಕೊಂಡ್ರೆ ಅದ್ದ. ಹಾ ಬಡಿಸಿ ಅಂದ್ರೆ ಇಲ್ಲಿ ಬಂದು ಕೂತ್ಬಿಟ್ಟಾರೆ ಎಲ್ಲವೇ. ಎರಡು ಕಡೆ ಲೈನ್ ಮಾಡಿ ಹಾಕವ್ರೆ. ಹೋದ ವರ್ಷ ಕೂಡ ಚೌತಿ ಮಾಡಿದಾಗ ಇಲ್ಲಿ ಆ ವಿಡಿಯೋ ಮಾಡಿದ್ವಿ, ಚೆನ್ನಾಗಿತ್ತು. ಆ ವಿಡಿಯೋ ಕೂಡ ನನ್ನ ಬ್ಲಾಗಲ್ಲಿ ಐತೆ, ನೋಡಿ ಬೇಕಾದ್ರೆ. ನೋಡಿ ಜನ ಎಲ್ಲ ಎಷ್ಟಿದ್ದಾರೆ ಅಂತ. ಇವಾಗ ಆ ಆಲ್ರೆಡಿ ಊಟ ಸ್ಟಾರ್ಟ್ ಆಯ್ತು, ಎರಡನೇ ಬಂದಿದ್ದು. ಇಲ್ಲಿ ನೋಡಿ ಅನ್ನ ಸಾಂಬಾರು ಬಡಿಸ್ತಾವ್ರೆ. ಏನೇನಮ್ಮ ಸ್ಪೆಷಲ್ ಊಟ ಊಟ ಸ್ಪೆಷಲ್ ಏನೇನೋ ಹೇಳ್ಬಿಡಿ. ಐದು.
ಇವತ್ತು ಗಣೇಶನ್ ಕೂರಿಸಿರೋ ಪ್ರಯುಕ್ತ ಮೂವತ್ತಾರನೇ ವರ್ಷದ ಗಣೇಶನ್ ಪ್ರಯುಕ್ತ ಚೌತಿ ಇರೋದ್ರಿಂದ ಊರಿಗೆಲ್ಲ ಊಟ ಇಟ್ಕೊಂಡಿದೀವಿ.
ಹ್ಮ್
ಸ್ಪೆಷಲ್ ಅನ್ನ ಸಾಂಬಾರು, ಪಾಯಸ, ಹುಳಿ, ಬಾದುಷಾ ಸ್ಪೆಷಲ್ ಇವತ್ತು.
ಹಾ ಓಕೆ.
ಸಾವಿರದ ಮುನ್ನೂರು ಜನ ಸಾವಿರದ ಮುನ್ನೂರು ಸಾವಿರದ ಮುನ್ನೂರು ಜನಕ್ಕೆ ಊಟ ಮಾಡ್ಸಿದೀವಿ.
ಹಾ
ಊರವರೆಲ್ಲ ಅಕ್ಕಪಕ್ಕದವರೆಲ್ಲ ಬಂದು ಊಟ ಮಾಡ್ತಾ ಇದಾರೆ.
ಹಾ
ಎರಡನೇ ಪಂಕ್ತಿ ಸ್ಟಾರ್ಟ್ ಆಗಿದೆ ಇವಾಗ. ಸಕಾಲವಾಗಿ ಪೂಜೆ ಆಯ್ತು.
ಇವರು ಡಮ್ಮಿ ಪೀಸು ನೋಡಿ, ಇವರು ಏನು ಪಡಿಸ್ತಾ ಇಲ್ಲ.
ಹಾ
ವೇಸ್ಟ್ ವೇಸ್ಟ್ ಯಮ್ಮಾಲು.
ಸರ್ ನಿಮ್ಮ ಹೆಸರು? ಕಿರಣ್.
ಕಿರಣ್ ಅಂತ ಏನು ಮಾಡ್ತಾ ಇಲ್ಲ ಗುರು.
ಮತ್ ಕಿರಣ್ ರಾಜ್ ಅನ್ಬಿಟ್ರಲ್ಲ ಇಲ್ಲಿ.
ಉಪತಿ ಮಾತ್ರ ಕರೆಕ್ಟ್ ಆಗಿದೆ, ಉಪತಿ ಎಲ್ಲ ಕರೆಕ್ಟ್ ಆಗಿದೆ, ಏನು ಮಾಡ್ತಾ ಇಲ್ಲ.
ಇಲ್ಲಿ ನೋಡಿ ಇವತ್ತು ನಮ್ಮ ಭರತ್ ಅವರು ಭರತ್ ಅವರು ಕೆಲಸ ಮಾಡ್ತಾವ್ರೆ ಇಲ್ಲಿ ಬಾಳೆ ಎಲೆ ಜೋಡಿಸ್ತಾ. ಸರ್ ಇವತ್ತು ನಿಮ್ಮನ್ನ ನೋಡದ್ದು ಇಷ್ಟ ದಿನಕ್ಕೆ ಗೌರಿ ಹಬ್ಬ ಗಣೇಶನ್ ಕೂರ್ಸಿ ನಿಮ್ಗೆ ಅಧ್ಯಕ್ಷತೆ ಕೊಟ್ಬಿಟ್ಟು ಇವತ್ತು ನೋಡ್ತಾ ಇದೀವಿ ಸರ್. ನಮಸ್ತೆ. ಇಲ್ಲಿ ನೋಡಿ ನಮ್ಮ ಒಯ್ಯನ್ ಬಂದು ಆಯ ಮಾಡ್ತಾವನೆ ಬಾಗುರು. ಆಯ್ತು. ನಮ್ ಚಿಕ್ಕೋಡಿ ಹಸ್ರು ಬೇಳ ಮಾತ್ರ ಯಾರ ಕೈಗೂ ಕೊಡ್ತಿಲ್ಲ, ಅವಾಗಿಂದ ಇವನೇ ಹಿಡ್ಕೊಂಡವನೆ. ಎಷ್ಟ್ ಪಂತಿ ಬಡಿಸ್ತಾ ಶಿಷ್ಯ? ಸಾಕು ನಂಗೆ, ಆಮೇಲೆ ತಿಂತೀನಿ. ಮೂರ್ ಪಂತಿ ಕಂಪ್ಲೀಟು. ಸರಿ ಮಾತ. ಯಾ ಯಾರ ಕೈಗೂ ಕೊಟ್ಟಿಲ್ಲ ನೀನು. ಸರಿ ಮತ್ತ. ನೋಡಿ ಎಲ್ಲ ಊಟ ಕೂತಿದ್ದಾರೆ. ಸುಮಾರು ಜನ ಹೊರಗಡೆಯಿಂದ ಕೂಡ ಬಂದಿದ್ದಾರೆ ನಮ್ಮೂರ್ ಫಂಕ್ಷನ್ಗೆ. ಏನಮ್ಮ ಮೇಲ್ಕಣ ಮೇಲ್ಗಡೆ ನಮ್ಮ ಸುಬ ಸುಬ ಏನಮ್ಮ ನಿಂದು ಐಟಮ್? ಓ ಗುರು, ಏನ್ ನಿಮ್ ಐಟಮ್ ಏನ ಅಂತ? ಪೈಸನಾ? ಏನಮ್ಮ ನಮ್ಮ ಡಿ ಡಿನ ಫುಲ್ ಮ್ಯಾನೇಜ್ಮೆಂಟ್ ಇವತ್ತು. ನೋಡಿ ಎಲ್ಲ ಊಟ ಕೂತವ್ರೆ ನಮ್ಮೂರ ಗ್ರಾಮಸ್ಥರೆಲ್ಲವೇ. ಪ್ರಭಣ ಹೆಂಗಿತ್ತು ಊಟ?
ಮಾತಾಡಿ ಮಾತಾಡಿ ವಿಡಿಯೋ ಮಾಡ್ತಾರ ಕಣ. ಗ್ರಾಮಸ್ಥರಿಗೆ ಗ್ರಾಮಸ್ಥರಿಗೆ ಯುವಕರಿಗೆ ಕಣ. ನನ್ನ ಹೆಸರು ಬೇಡಿ, ನನ್ನ ಹೆಸರು ಬೇಡಿ.
ಹಿಂಗೆ ಮುಂದಕ್ಕೂ ನಡ್ಕೊ ಹೋಗ್ಬೇಕು ಹಿಂಗೆ. ನಾನು ಮತ್ತೆ ಗಿರಿ ಇಬ್ರು ಇವಾಗ ಸ್ವಲ್ಪ ಡ್ರೋನ್ ವ್ಯೂ ತೋರ್ಸೋಣ ಅನ್ಬಿಟ್ಟು ಮೇಲ್ಗಡೆ ಹೋಗ್ತಾ ಇದೀವಿ. ಹೋದ ವರ್ಷ ಕೂಡ ಇದೇ ರೀತಿ ಸರ್ಕಸ್ ಮಾಡಿದ್ವಿ, ಈ ಸರಿನೂ ಸರ್ಕಸ್ ಮಾಡಿ ಆ ಊಟದ್ದು ಮತ್ತೆ ಗಣೇಶ ಯಾವ ತರ ಕೂತಿದೆ ಅದೆಲ್ಲ ತೋರಿಸ್ತೀವಿ ಬನ್ನಿ ಇವಾಗ. ಇಲ್ಲಿ ನೋಡಿ, ಇಲ್ಲಿ ಗಿರಿ ಗಿರಿನೂ ಹತ್ತ ನಮ್ ಜೀವನ್ ಬರ್ತಾವನೆ.
ಇನ್ಯಾರು ಬರ್ತಾರಮ್ಮ?
ಯಾರು ಇಲ್ಲ ಬೈ.
ಇನ್ಯಾರು ಇಲ್ವಾ? ಇಲ್ಲಿ ನೋಡಿ, ನಮ್ಮೂರ ದೇವಸ್ಥಾನದ ಗೋಪುರ ಮೇಲ್ಗಡೆ ಬಂದಿದ್ದೀವಿ. ನಮ್ಮ ಬಸವ ಐತೆ. ಈ ಕಡೆ ಎಲ್ಲ ಏರಿಯಾಗಳು ಬೇರೆ ಬೇರೆ ಬೀದಿ. ಅದಕ್ಕೂ ಮೊದಲು ನಾನಿವಾಗ ಫಸ್ಟು ಹೆಂಗೈತೆ ತೋರಿಸ್ಬಿಡ್ತೀನಿ ಬನ್ನಿ ಎಲ್ಲರೂ. ಇದೇ ನೋಡಿ ನಾವು ಗಣೇಶ ಕೂರಿಸಿರುವಂಥ ಚಾವಡಿ. ಇದು ನಮ್ಮೂರ ಚಾವಡಿ. ಇಲ್ಲಿ ಒಳಗಡೆ ಗಣೇಶ ಕೂರಿಸಿರೋದು. ಇಲ್ಲಿಂದ ಕಾಣಿಸ್ತಾ ಇಲ್ಲ ಸರಿಯಾಗಿ, ಕೆಳಗಡೆ ನೋಡಿರ್ತೀರಲ್ಲ. ಇರ್ಲಿ. ಇವಾಗ ಇವಾಗ ಎಲ್ರದ್ದು ಊಟ ಆಯ್ತು. ಊಟ ಮಾಡ್ಕೊಂಡು ಎಲ್ಲ ಕೈ ತೊಳೆಯಕ್ಕೆ ಬಂದವ್ರೆ. ಊಟದೆಲ್ಲ ಹಿಡಿಯಾಕೆ ಅಂತ ಇಲ್ಲಿ ಟ್ರ್ಯಾಕ್ಟರ್ ತಂದು ನಿಲ್ಸ್ಬಿಟ್ಟವ್ರೆ ಗುರು. ಈ ಕಡೆ ನೋಡಿ ಲೇಡೀಸ್ ಕೂಡ ಬರ್ತಾವ್ರೆ. ನಮ್ಮ ಲೋಕಿ ಬಾಯ್ ಬಂದ್ರು ನೋಡಿ ಅಲ್ಲಿ. ನೋಡಿಲ್ಲ ಈ ಕಡೆ ನಮ್ಮ ಕಡೆ ನೋಡಿಲ್ಲ, ನೋಡಿದ್ರೆ ಅಲ್ಲಿಂದನೇ ಆಯ್ ಮಾಡ್ಬಿಡೋರು. ಇರ್ಲಿ. ನಮ್ಮ ನವೀನ್ ಅವರು ಕ್ಲೀನಿಂಗ್ ಪ್ರೋಸೆಸ್ ಮಾಡ್ದವ್ರೆ. ಈ ದೃಶ್ಯ ಮಾತ್ರ ಸುಮ್ ನಿಂತಾನೆ, ಏನು ಮಾಡ್ತಿಲ್ಲ ಗುರು. ಏನು ಮಾಡಲ್ಲ ನೀನು? ಒಂದ್ ಬಕೆಟ್ ಹಿಡಿಲಿಲ್ವಪ್ಪ ನಾನು ನೋಡ್ದಂಗ. ನಮ್ ಭರತ್ ಹುಡುಗರೆಲ್ಲ ಅವ್ರೆ. ಅಲ್ಲಿಂದ ಪಂಕ್ತಿ ಇರೋದು, ಅಲ್ಲಿ ಲೈಟ್ ಕಾಣ್ತೈತಲ್ಲ ಅಲ್ಲಿಂದ ಪಂಕ್ತಿ ಶುರುವಾಗಿ ಆ ಈ ಕಡೆ ಒಂದ್ ಲೈನು ಮತ್ತೆ ಈ ಕಡೆ ಒಂದ್ ಲೈನು, ಎರಡ್ ಕಡೆ ಲೈನ್ ಮಾಡಿ ಜೊತೆಗೆ ಹಿಂದ್ಗಡೆ ಕೂಡ ಒಂದ್ ಲೈನ್ ಮಾಡಿದ್ದಾರೆ. ಅಡುಗೆ ಮಾಡಿದ್ದೆಲ್ಲ ಇಲ್ಲೇನೆ. ನಮ್ಮ ಚಿಕ್ಕೋಡಿ ಇದಾನಲ್ಲ ಅವ್ರ ಮನೆ ಒಳಗಡೆ ಕೊಟ್ಟಿಗೆ ಹತ್ರ ಅಡುಗೆ ಮಾಡಿದ್ದು. ಈ ತರ ಕಾರ್ಯಕ್ರಮ ನಮ್ಮೂರಲ್ಲಿ ಪ್ರತಿ ವರ್ಷ ಕೂಡ ನಡೀತಿರುತ್ತೆ. ಆ, ಅಂದ್ರೆ ಈಗ ಚೌತಿ ಮತ್ತೆ ಹೋದ್ ಸತಿ ಭೀಮನಮಾಸೆ ಮಾಡಿದ್ರು. ಆ, ಅದಾದ್ಮೇಲೆ ಭೀಮನಮಾಸೆ ಆದ್ಮೇಲೆ ಮತ್ತೆ ವಾರದ ಊಟ ಅಂತ ಭೀಮನಮಾಸೆದು ಅದನ್ನೂ ಕೂಡ ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಮತ್ತೆ ನಮ್ದೇನಪ್ಪ ಅಂದ್ರೆ ಗ್ರ್ಯಾಂಡ್ ಅಂದ್ರೆ ನಮ್ದು ಗಣೇಶ ಬಿಡೋದು ಮತ್ತೆ ಭೀಮನಮಾಸೆ ಎರಡೇ ಹಬ್ಬ ತುಂಬಾ ಗ್ರ್ಯಾಂಡಾಗಿ ಮಾಡ್ತೀವಿ. ಊರವರೆಲ್ಲ ಸೇರ್ಕೊಂಡು ಒಟ್ಟಿಗೆ ಹಬ್ಬನ ಆಚರಿಸ್ತೀವಿ. ಆ, ನಿಮ್ಮೂರಲ್ಲೂ ಕೂಡ ಈ ತರ ಇದೇ ತರ ಕಾರ್ಯಕ್ರಮಗಳು ಮಾಡ್ತೀರಾ ಅಂತ ಗೊತ್ತು. ಏನಾದ್ರು ಮಾಡಿದ್ರೆ ಕೆಳಗಡೆ ಕಮೆಂಟ್ ಹಾಕಿ, ಅಥವಾ ನೀವು ಕೂಡ ಒಂದೊಂದು ಶಾರ್ಟ್ ವಿಡಿಯೋಗಳು ಅಥವಾ ಈ ಥರ ಬ್ಲಾಗ್ ಮಾಡಿ ಅಪ್ಲೋಡ್ ಮಾಡ್ತಾ ಇರಿ. ಬೇರೆಯವ್ರು ಕೂಡ ನೋಡ್ತಾ ಇರ್ತಾರೆ, ಖುಷಿ ಪಡ್ತಾರೆ. ಹಾ
ನಮ್ಮ ಸಂತೆಮರಳ್ಳಿ ಗ್ರಾಮದಲ್ಲಿ ಶ್ರೀ ಗಣಪತಿ ಯುವಕ ಸಂಘದವರು ಸುಮಾರು ಮೂವತ್ತಾರು ವರ್ಷಗಳಿಂದ ಶ್ರೀ ವಿನಾಯಕ ಪ್ರತಿಷ್ಠಾಪನೆಯನ್ನು ಮಾಡಿ ತುಂಬ ವಿಜೃಂಭಣೆಯಿಂದ ಹಾಗೂ ತುಂಬ ಪೂಜಾ ಕೈಂಕರ್ಯಗಳು ಹಾಗೂ ಎಲ್ಲ ಗ್ರಾಮಸ್ಥರು ಮತ್ತು ಯುವಕರು ಹಾಗೂ ಸುತ್ತಮುತ್ತ ಎಲ್ಲ ಸಹಕಾರದಿಂದ ಶ್ರೀ ಗಣೇಶ ಪ್ರತಿಷ್ಠಾಪನೆಯಿಂದ ಗಣೇಶನ ವಿಸರ್ಜನೆ ಮಾಡುವವರೆಗೂ ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳನ್ನು ಮಾಡಿ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಸರ್ವ ಗ್ರಾಮಸ್ಥರಿಗೂ ಎಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆಯು ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆ ಮಹಾಗಣಾಧಿಪತಿಯಲ್ಲಿ ನನ್ನ ಪ್ರಾರ್ಥನೆಯನ್ನು ಮಾಡ್ತಾ ವಂದಿಸ್ತಾ ಇದ್ದೀನಿ.
ನೋಡಿ ನಮ್ ಕೈಫು ಅವಾಗಿಂದ ಸುಮ್ನೆ ಇಲ್ಲೇ ನಿಂತಾನೆ. ಹಾ ಏನ್ ಮಾಡ್ತಾ ಇದೀಯ ಅಲ್ಲಿ ನೀನು ಅಂತ ಬರ್ತಾನೆ ಇಲ್ವಲ್ಲ ಹೊರಗಡೆ. ಓ ಹಿಂದ್ ಹಿಂದ್ಗಡೆ ಹಾಕ್ಬಿಟ್ಟವ್ರೆ.
ಬಾದುಷಾ ಓ ಗುರು, ಬಾದುಷಾ ಸ್ವಲ್ಪ ಕೂಳೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಹಿಂದ್ಗಡೆ ನಮ್ಮ ಕೈಫ್ಗೆ ಬಾದುಷಾ ವಹಿಸ್ಬಿಟ್ಟವ್ರೆ ಗುರು.
ಜವಾಬ್ದಾರಿ ಅದರಿಂದ ಇನ್ನೂ ಎರಡು
ಬಾದುಷಾ ಎಷ್ಟು ಮಾಡ್ಸಿದ್ದಮ್ಮ?
ಒಂದೂವರೆ ಸಾವಿರ.
ಒಂದೂವರೆ ಸಾವಿರ. ಸ್ಪಾನ್ಸರ ಇಲ್ಲ ಇದ್ರ ಕಡೆ ಯಾರು?
ಸ್ಪಾನ್ಸರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಶಂಕರಪ್ಪನವರು ಇದಾರೆ, ಅಲ್ಲಿದ್ದಾರೆ
ಶಂಕರಪ್ಪನವರು ಇದ್ದಾರ ಅಲ್ಲಿ? ಸರಿ, ನಮ್ಮ ಶಂಕರಣ್ಣವರು ಬಾದುಷಾ ಮಾಡ್ಸವ್ರೆ, ಇರ್ಲಿ.
ಇದ್ದಾರೆ. ಹೊಸತ ಬೋಧನೆ ಮಾಡಿಸಿದ್ರು, ಹೊಸತ ಬಾದು ಚೇಂಜ್ ಇರಲಿ ಒಂದು ಅಂತ ಅಂದ್ಬಿಟ್ಟು.
ಹಾಂ, ಟೇಸ್ಟ್ ಒಂದೊಂದು ಚೇಂಜ್ ಆಗಲಿ ಅಂದ್ಬಿಟ್ಟು. ಇದೀಗ ತಾನೇ ನಮ್ಮ ಪುಟ್ಟು ಮತ್ತೆ ಅಮರು, ನಮ್ಮ ಪವನು ಎಲ್ಲ ಅವ್ರೆ. ಇವನ್ ಮಾತ್ರ ಪ್ರತಿ ಸರಿ ಬರ್ತಾವನೆ, ಆಗ್ಲೇ ಒಂದ್ ಬೈಟ್ ಕೊಟ್ಟ. ನಮ್ಮ ರಂಜನ್ ಅವರು, ರಂಜನ್ ನೋಡ್ರಿ ಈ ಕಡೆ ಆ ಕಡೆ ಮರೆ ಆಯ್ತ್ರಿ ಹೆಂಗೆಮ್ಮ. ಹಾ, ನಮ್ ನಾಟು ಎಲ್ಲ ಅವ್ರೆ. ನಮ್ಮೂರಿನ ಗ್ರಾಮಸ್ಥರು ಕೂಡ ಇಲ್ಲಿ ನಿಂತವ್ರೆ ನೋಡಿ. ಆಲ್ರೆಡಿ ಊಟಕ್ಕೆ ಕೂತಿದ್ದಾರೆ ಗ್ರಾಮಸ್ಥರೆಲ್ಲವೇ. ನಮ್ಮ ಶಂಕರಣ್ಣ ಬಂದ್ರು ನೋಡಿ ಇಲ್ಲಿ. ಶಂಕರಣ್ಣ ಹೆಂಗಿದ್ದು ಕಾರ್ಯಕ್ರಮ?
ಎಲ್ಲ ಊಟ ತಿಂಡಿ ಉಳಿ ಪಾಯಸ ಸಾರು ಸ್ವೀಟ್ ಎಲ್ಲ ಭಾಳ
ಹಾ ಹಾ
ಅಧ್ಯಕ್ಷತೆ ಭಾಳ ಚೆನ್ನಾಗಿ.
ಸೂಪರ್. ನಮ್ಮೂರಿನ ಗ್ರಾಮಸ್ಥರು ಕೇಳೋಣ ಯಾರನ್ನಾರು. ಇಲ್ಲಿ ನೋಡಿ, ನಮ್ಮ ಫ್ರೆಂಡ್ ಸಿಕ್ಕದ, ಫ್ಯಾಮಿಲಿ ಸಮೇತ ಬಂದಿದ್ದಾನೆ. ಹಾಯ್ ಕುಂದವಿ. ನಮ್ ಕುಂದವಿ ಒಂದು ಹಾಯ್ ಮಾಡ್ಬಿಟ್ಲು. ನಮ್ಮ ಸೂರಿ, ನಮ್ಮ ಸೂರಿ ಮತ್ತೆ ನಮ್ಮ ಒಯ್ಯನು ಇಬ್ರು ಕೂಡ ಕ್ಲಾಸ್ಮೇಟ್ ನನಗೆ. ಹಾಯ್. ನೋಡಿ, ನಮ್ಮ ವಿಡಿಯೋನ ತಪ್ಪದೆ ನೋಡ ಅಂತಾರು ಅಭಯ್, ಗಿರಿ ಎಲ್ಲ ಹುಡುಗರೆಲ್ಲ ಕೂತವ್ರೆ ಇಲ್ಲಿ. ಓ, ನಮ್ಮ ಇಡ್ಲಿಯಲ್ಲಿ ಕೂತ್ಬಿಟ್ಟವಳೆ ಇಲ್ಲಿ ನೋಡಿ ಇಲ್ಲಿ. ಹ್ಮ್ ಹೋದ ವಾರ ಇವರು ಮಾರ್ಕೆಟಲ್ಲಿ ಗಣೇಶ ಬಿಟ್ಟಿದ್ರು, ಅಲ್ಲೂ ಕೂಡ ಹೋಗಿದ್ವಿ ನಾವು. ಈಗ ನಮ್ಮ ಗಣೇಶನ ಹತ್ರ ಬಂದವ್ರೆ ಅವರು. ಏನೋ ಫೋಟೋ ತೆಗಿತಾ ಇದ್ರೆ?
ನಮ್ಮ ಚಂದು ಅಣ್ಣ ಅವ್ರದ್ದು ಯಾರೋ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ.
ಹಾ, ಎಲ್ಲಿ ಚಂದುವಣ? ಎಲ್ಲಿ ಚಂದುವಣ?
ದಯವಿಟ್ಟು ಯಾರಾದ್ರೂ
ಎಲ್ಲಿ? ಇಲ್ಲಿ ಇಲ್ಲಿ ಚಂದುವಣ ಇಲ್ಲಿ. ಗುರು, ಚಂದುವಣ ಬಂದು ಸ್ಲಿಪ್ಪರ್ನ ಅದ್ಲು ಬದ್ಲು ಮಾಡ್ಕೊಬಿಟ್ಟವ್ರೆ, ಎರಡು ಒಂದೇ ತರ ಐತೆ.
ದಯವಿಟ್ಟು ಯಾರಾದ್ರೂ
ಓ, ಏನ್ ಕಲರ್ ಚೇಂಜ್ ಇಲ್ಲಿ?
ದಯವಿಟ್ಟು ಯಾರಾದ್ರೂ ಹಾಕೊಂಡೋಗಿದ್ರೆ ನಾಳೆ ತಂದು ಕೊಡ್ಬೇಕಾಗಿ ವಿನಂತಿ.
ಅಡ್ರೆಸ್ ಹೇಳ್ಬಿಡಿ. ಸಂತೆಮರಳಿ ಚೌಡಿ ಹತ್ರ ಬರೋದಾ?
ಸಂತೆ ಮರಳಿ ಚಾವಡಿ ಹತ್ರ ತಂದು ಕೊಡ್ಬೇಕಾಗಿ ವಿನಂತಿ.
ಹಪ್ಪಳ ತಿನ್ನಕ್ಕೆ ನಮ್ಮ ಮಾಮ ನನ್ ಕರ್ಕ ಬಂದಾನೆ. ಮಾಮ ಏನ್ ಹಪ್ಪಳ ತಿನ್ನಕ್ ಕರ್ಕೊಂಡ್ ಬಿಡಿ, ನಮ್ಗ್ ಸ್ವಲ್ಪ ಕೊಡೋರು, ನಮಗ್ ಸ್ವಲ್ಪ ಕೊಡೋರು, ಟೇಸ್ಟ್ ನೋಡ.
ಸೂಪರ್ ಆಗೈತೆ. ನೀ ಬರೀ ಇದೇ ಆಯ್ತು. ಹಪ್ಳ ನೋಡೋಣ, ನಮ್ಮ ಮಾಮು ಹಪ್ಳ ನೋಡ್ದ ಬಂದು ಹಪ್ಳ ಎತ್ಕೊಂಡ್ ಕೈಯಲ್ಲಿ ನಿಂತ್ಕೊಂಡ. ಇದೆಲ್ಲ ಇದು ಹಪ್ಳ
ನಮ್ಮ ಇವ್ರು ಉಮೇಶ್ ಅಣ್ಣ ಅವ್ರ ಮಗ ಭರತ್ ಅವ್ರ ಮನೇಲಿ ಮಾಡೋದು.
ಬರತವ್ರದಾ?
ಹಾ,
ಇಲ್ಲ ಬಂದಲ್ಲ ಬರತ್ತೋ. ಗುರು, ಯಾವ್ದಿದು ಹಪ್ಳ?
ಅಕ್ಕಿ ಹಪ್ಪಳ
ಹಾ, ಯಾವಾಗಿಂದ ಮಾಡ್ತಿದ್ರಿ?
ಒಂದ್ ಎರಡ್ ಮೂರು ವರ್ಷದಿಂದ ಮಾಡ್ತಾ ಇದೀವಿ.
ಹಾ.
ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಟೆಲ್ಗಳೆಲ್ಲ ಸಪ್ಲೈ ಮಾಡ್ತಾ ಇದೀವಿ.
ಹ್ಮ್.
ಏನಾದ್ರೂ ಅಕ್ಕಿ ಹಪ್ಪಳ ಹೋಟೆಲ್ಗಳಿಗೆ, ಸಮಾರಂಭಗಳಿಗೆ, ಯಾವ್ದಾದ್ರು ಫಂಕ್ಷನ್ಸ್ಗಳಿಗೆ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ.
ಅಂದ್ರೆ ಎಷ್ಟ್ ಎಷ್ಟ್ ಆರ್ಡರ್ ಹಾಕ್ಬೇಕು ನಿಮ್ಗೆ? ಮಿನಿಮಮ್ ಆರ್ಡ್ರು ಮ್ಯಾಕ್ಸಿಮಮ್ ಅಂತ ಏನಾರ ಇದೆ?
ಎಷ್ಟ್ ಎಷ್ಟಾದ್ರೂ ಇನ್ನೂರು, ಮುನ್ನೂರು, ನೂರು ಎಷ್ಟು ಬೇಕಾದ್ರೂ ಕೊಡ್ತೀವಿ.
ಹ್ಮ್.
ಅದ್ರಲ್ಲಿ ಇಷ್ಟೇ ಐನೂರೇ ತಗೋಬೇಕು, ಸಾವಿರ ತಗೋಬೇಕು ಅಂತಿಲ್ಲ.
ಹೌದಾ?
ನೂರ್ ನೂರ್ ಕೇಳಿದ್ರು ಕೊಡ್ತೀವಿ. ಒಂದಕ್ಕೆ ಒಂದ್ ರೂಪಾಯಿ ಹಪ್ಪಳ.
ಹೌದಾ? ನಿಮ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡೋದು ಬರತ್ತೋ?
ನಂಬರ್ ಇದೆ ನಂದು.
ಹಾ.
ಇಲ್ಲಿ ಚಾವಡಿ ಹತ್ರ ಬಂದು, ಸಂತಮರಳ್ಳಿ ಚಾವಡಿ ಹತ್ರ ಬಂದು ಉಮೇಶ್ ಅಣ್ಣನ ಮನೆ ಅಂತಂದ್ರೆ ತೋರಿಸ್ತಾರೆ.
ಹ್ಮ್.
ಇಲ್ಲ, ನನ್ನ ನಂಬರ್ ಬೇಕಂದ್ರೆ ಹಾಕಿ.
ನಂಬರ್ ಹೇಳ್ಬಿಡಿ ನಿಮ್ದು.
ನನ್ನ ನಂಬರ್ ಒಂದು seven zero two six one two five zero four three.
Okay, ಕೊಡಿ ನಮಗೂ ಕೊಡಿ ಹಪ್ಳ ತಿನ್ನ. ನೋಡಿ, ಹಪ್ಳ ಹಪ್ಳ ಮಾತ್ರ ಸೂಪರ್ ಆಗೈತೆ. ನೋಡಿ, ನಮ್ ಶರತ್ತು ನಮ್ ಶರತ್ತು ಈ ಸಾಗರ್ ಅಂತೂ ಅವಾಗಿಂದ ಬರೀ ಎರಡು ಹಪ್ಳ ಅಂತಾನೆ, ಅವಾಗಿಂದ ಒಂದ್ ಇಪ್ಪತ್ತು ಹಪ್ಳನಾರು ತಿಂದವನೆ. ಟೇಸ್ಟ್ ಆಗೈತೆ, ಟೇಸ್ಟ್ ಆ ತರ ಐತೆ. ಅದಕ್ಕೋಸ್ಕರ ಹಪ್ಳನ ಎಲ್ಲ ಲೈಕ್ ಮಾಡಿ ತಿಂತಾ ಇರ್ತಾರೆ. ಯಾರು ಹಪ್ಳ ಬೇಕು ಅಂದ್ರೆ ನಮ್ ಭರತ್ನ ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದೀನಿ. ನಮ್ಮ ಮಲ್ವಣ್ಣ ಬಂದ್ರು ನೋಡಿ ಇಲ್ಲಿ. ಅಣ್ಣ, ಎಷ್ಟು ಹೊತ್ತಿಗೆ ಶುರು ಮಾಡಿದ್ರಿ ಅಡುಗೆ ಮಾಡಕ್ಕೆ?
ಅಣ್ಣ ಹನ್ನೊಂದುವರೆ
ಹಾ, ಹನ್ನೊಂದುವರೆಲ್ಲಿ ಶುರು ಮಾಡಿ ಏಳು ಗಂಟೆಗೆ ಶುರು ಮಾಡಿದಾರೆ ಊಟ ಬಡಿಸಕ್ಕೆ.
ಏಳು ಗಂಟೆಗೆ ಊಟ ಸ್ಟಾರ್ಟ್ ಆಗಿದೆ ಅಣ್ಣ. ಈಗ ಪಾಯಸ ತೀರಾಗಿದೆ, ಪಾಯಸ ಮಾಡ್ತಾ ಇದ್ದಾನೆ.
ತೀರೋಯ್ತಣ್ಣ ಇಷ್ಟು ಬೇಗ? ಹಾ, ಸರಿ. ಮತ್ತೆ ಸ್ಪೆಷಲ್ ಕಳೆ ಹುಳಿ, ಬಾಳಕಾಯಿ ಸ್ಪೆಷಲ್ ಕಳೆ ಹುಳಿ. ಪೈಸಾ ಖಾಲಿ ಆಯ್ತಂತೆ, ಪೈಸಾ ಮಾಡ್ಬೇಕು. ಇಲ್ಲಿ ನಮ್ಮ ನಟಣ ಆಲ್ರೆಡಿ ಅಕ್ಕಿ ಬಸ್ಯಾಕು ಶುರು ಮಾಡ್ಬಿಟ್ರು, ರೆಡಿ ಮಾಡ್ತಾವ್ರೆ ಇಲ್ಲಿ ಹುಡುಗರು. ಮೂರನೇ ಪಂಕ್ತಿ ಆದ ತಕ್ಷಣ ನಾಲ್ಕನೇ ಪಂಕ್ತಿ ಊಟ ಕೂತ್ಬಿಟ್ಟವ್ರೆ. ಯಾರ್ಯಾರು ಕೂತವ್ರೆ ತೋರಿಸ್ತೀನಿ ಮನೆ. ಗಿರಿನೂ ಬಂದ್ ಕೂತವನೆ, ನಮ್ ಸೂರಿ ಫಸ್ಟೇ ಬಂದ್ ಕೂತ್ಬಿಟ್ಟ. ಇಲ್ಲಿ ನೋಡಿ, ಇವ್ರನ್ನ ಬಡ್ಸಕ ಅಂತ ನಿಲ್ಸಿದ್ರೆ ಊಟಕ್ ಬಂದ್ ಕೂದ್ರು.
ಫಸ್ಟ್ ಊಟ ಮಾಡ್ಕೊಂಡ್ಬಿಟ್ರೆ ಇನ್ನು ಜನ ಬರೋರಿದ್ದಾರೆ.
ಹಾ ಗುರು, ಅಲ್ಲೆಲ್ಲ ಬರವ್ರವ್ರಲ್ಲ, ಅವ್ರಿಗೆ ಜಾಗ ಕೊಡ್ಬೇಕಲ್ಲಮ್ಮ ನೀವು.
ಊಟ ಮಾಡ್ಕೊತಾ ಇದೀವಿ. ಊಟ ಮಾತ್ರ ಕಲಾವಳಿ ಮಾತ್ರ ಸೂಪರ್ ಆಗೈತೆ.
ಅದಕ್ಕೆ ನೋಡ್ತಾ ಗೊತ್ತಾಯ್ತದ ಕಳವಳಿ ಪಾಯಸ ಹೆಂಗಿದ್ದು ಟೇಸ್ಟ್ ಅಂತ ಎಲ್ಲ ನೋಡಿದ್ರೆ ಗೊತ್ತಾಯ್ತಾ. ನಮ್ ಮದನ ನಮ್ನು ಬಿಟ್ಬಿಟ್ಟು ಊಟಕ್ ಕೂತಾನೆ. ಇನ್ ಬೊಯ್ಬೇಕಾ ಬೊಯ್ಬೇಡವಾ ಹೇಳಿ ಮತ್ತ ನೀವೇ. ಕೀರ್ತಿ ದಾರಿ ಬಿಡಮ್ಮ, ಊಟ ಮಾಡ್ಲಿ ಅವರು. ನೋಡು ನಮ್ಮೂರ ಯುವಕರು ಯುವಕರು ಇವರು.
ಯಾರ ಇವ್ರ ಯಾವ ಯುವಕರ?
ಅನ್ನ ಅನ್ನ ಖಾಲಿ ಗುರು, ನಾನು ರೈಸ್ ಬಡಿಸ್ತಿದ್ದೆ, ಖಾಲಿ ಆಯ್ತು, ಈ ಕಡೆ ಬಂದಿನಿ. ನಮ್ ಶಂಕರ ಆವಾಗ್ಲೇ ಬಾದುಷಾ ಕಾಯ್ಕ ನಿಂತ್ಕಂದ್ರ ಕೂತಾನೆ ಇಲ್ಲಿ ಬಂದು ಅಧ್ಯಕ್ಷರು. ಈಗ ಊಟ ಹೆಂಗಿದ್ದು?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರಾ?
ನಮ್ಮ ಪುಟ್ಟ ಅವರು ಅಧ್ಯಕ್ಷತೆಯಲ್ಲಿ ಸ- ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾ,
ಬಟ್ ಬಾದುಷಕ್ಕೆ ತುಪ್ಪ ಶಾರ್ಟೇಜ್ ಆಗಿದೆ ಅಷ್ಟೇ.
ಏನ್ ಸಾಲ್ಟೇಜು ಬಾದುಷಕ್ಕೆ ಮೇಲೆ ಹಾಕ್ಸವ?
ತುಪ್ಪಕ್ಕೆ ಬಾ- ತುಪ್ಪ ಸಪ್ರೇಟ್ ಆಗಿ ತಂದಿದ್ರೆ ಒಳ್ಳೇದಾಗುತ್ತೆ.
ಬಾದಶಕ್ ತುಪ್ಪ ಕೇಳ್ತಾವ್ರ ನೋಡಿ ಇಲ್ಲಿ. ನಾ ಈ ಕಡೆ ಬಂತು ಅಂದ್ರೆ ನಮ್ಮ ಇನ್ನೊಂದು ಬ್ಯಾಚ್ ಕೂತವ್ರೆ, ಮನೋರಂಜನು, ನಮ್ಮ ರಾಜು ಅಣ್ಣ ಅವರು, ನಮ್ಮ ಶಂಭು, ಜಗ ಇವರೆಲ್ಲ ಕೂತವ್ರೆ. ಅಂದ್ರೆ ಅವಾಗಲೇ ತೋರ್ಸದ್ನಲ್ಲ ಲೈನು ಇಲ್ಲಿಂದ ಶುರುವಾಗಿ ಅಲ್ಲಿ ತನಕ ಕೊನೆ ಆಗುತ್ತೆ. ಹೋಗ್ ಹೋಸರ್ ಬಂದ್ನಲ್ಲ ಅಲ್ಲಿ ತನಕ. ಈ ಕಡೆ ಇದೊಂದು ಲೈನು. ಅಣ್ಣ ಹೆಂಗಿದ್ದು ಊಟ? ಪ್ರಕಾಶ್ ಅಣ್ಣ, ನಮ್ಮ ಸಂತೆಮರಳಿ ಗ್ರಾಮಸ್ಥರೆಲ್ಲ ಬಂದವ್ರೆ ಪೂಜೆ ಮಾಡಿಸ್ಕೊಂಡು ಪ್ರಸಾದ ಸೇವನೆ ಮಾಡಕ್ಕೆ ಅಂತ ಎಲ್ಲ ಬಂದು ಇಲ್ಲಿ ಪ್ರಸಾದ ವಿನಿಯೋಗ ತಗೊಂಡಿದ್ದಾರೆ. ಕೇಳೋಣ ಇರಿ, ನಾವು ಅವಾಗಿಂದ ಬರೀ ಗಂಡಸ್ರನ್ನೇ ಕೇಳೋದು ಊಟ ಹೆಂಗಿದೆ ಅಂತ. ಅವ್ರು ಸುಮ್ನೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ರು. ಉಪ್ಪು ಖಾರ ಹುಳಿ ಎಲ್ಲ ಗೊತ್ತಾಗೋದು ಇವ್ರಿಗೇನೆ. ಅಕ್ಕ ಹೆಂಗಿದ್ದು ಊಟ? ಇದು ಹುಳಿ ಪಾಯಸ ಎಲ್ಲ ಸರಿಯಾಗಿತ್ತಾ? ಸಿಹಿ ಖಾರ ಉಪ್ಪು ಎಲ್ಲ ಚೆನ್ನಾಗಿತ್ತಾ? ಇಲ್ಲಿ ನೋಡಿ ಹಿರೀಕರೆಲ್ಲ ಕೂತವ್ರೆ ಹಿಂದ್ಗಡೆ. ಆ, ತುಂಬಾ ಸಮಯದ ನಂತರ ನಾವು ಈಗ ಊಟ ಕೂತೀವಿ. ನಮ್ಮ ಮಗನ ಊಟ ಮಾಡ್ಕೊ ಬಂದ್ ನಿಂತಾನೆ ಇಲ್ಲಿ. ನಮ್ ಬಿಡು ಊಟ ಏಂಡ ಹೊಟ್ಟೆ ಹಸ್ಬಿಟ್ಟಿದಂತ ಅದಕ್ ಬಂದ್ ಕೂತ್ಬಿಟ್ಟವನ.
ಕುಡ ಕುಡಗ ನಮ್ಗೆ
ಬೇಡ ಬೇಡ ಈಗ್ಲೇ ಬೇಡ ಅದೆಲ್ಲವ.
ನಾವು ಇವಾಗ ಬಡ್ಸ್ಬಿಟ್ಟು ಇವಾಗ ಎಲ್ಲ ಊಟಕ್ಕೆ ಕೂತಿದ್ದೀವಿ.
ಇಲ್ಲಿ ನೋಡಿ ಇಲ್ಲಿ ಆ ನೋಡಿ ನಮ್ ಪ್ರವೀಣ ಕರೆಕ್ಟ್ ಆಗಿ ಕೆಲಸ ಮಾಡವನೆ. ಎಲೆ ಬರೀ ಎಲೆ ಬಿಡುತ್ತೆ, ಬೇರೆ ಏನಾರ ಐಟಮ್ ಹಾಕ್ದಮ್ಮ?
ಎಲ್ಲ ಹುಳಿ ಪಾಯಸ ಎಲ್ಲಾನು ಹಾಕಿದ್ದೀನಿ.
ಹಾ ಎಲ್ಲಾನು ಹಾಕದ್ನಂತ. ನಮ್ಮ ಮನೆ ಕೂತಾನೆ ಪಕ್ಕದಲ್ಲಿ, ಅದ್ರ ಪಕ್ಕದಲ್ಲಿ ನಮ್ಮ ಮಾಮು ಸಾಗರು, ಅದ್ರ ಪಕ್ಕದಲ್ಲಿ ನಮ್ಮ ಭರತ್ ಮತ್ತೆ ಕಿರಣ್ ಎಲ್ಲ ಕೂತವ್ರೆ ಇಲ್ಲಿ. ಚಪ್ಪಲಿ ಕಳ್ಕೊಂಡವ್ರು ಇವಾಗ ಬಂದವ್ರೆ ಇಲ್ಲಿ ನಾವು ಊಟ ಕೂತ್ಕೊಂಡ್ಮೇಲೆ. ಬೈ ಸಿಕ್ತಾ ಸ್ಲಿಪ್ಪರು? ಈಗ ಸ್ಲಿಪ್ಪರ್ ಸಿಕ್ತಾ ಸಿಗ್ಲಿಲ್ವಾ?
ಇಲ್ಲ, ದಯವಿಟ್ಟು ಈಗ ಸ್ಲಿಪ್ಪರ್ ಇದನ್ನ ಹಾಕೊಂಡು ಹೋಗ್ತಾ ಇದೀವಿ ನಾವು.
ಹಾ
ದಯವಿಟ್ಟು ನಾಳೆ ಬಂದು ಎಕ್ಸ್ಚೇಂಜ್ ಮಾಡ್ಕೋಬೇಕು.
ಏನಮ್ಮ ಇಲ್ಲಿ ನೋಡಿ ಎಲೆ ಬಂತು. ನಮ್ಮ ಮಾಮು ಲೋಟನ ಎತ್ತಿ ಇಲ್ಲಿ ಮಡಗಿದ, ಈಗ ಎತ್ತಿ ಅವನು ಕೊಡ್ತಾವನೆ. ತಗಮ್ಮ ತಲುಪ್ತೀನಿ ನಿಮ್ ಲೋಟನ. ಹಾಕಮ್ಮ ನೀರ್ ಹಾಕ್ದಮ್ಮ, ಹಾಕಮ್ಮ. ನಮ್ಮ ಶಿವಮೊಗ್ಗನ ಗುರು ಊಟ ಮಾಡ್ದಲ್ಲ, ಏನಾರು ಇದಿತ್ತಮ್ಮ ಅದ್ರಲ್ಲಿ ಚೆನ್ನಾಗಿತ್ತ? ಏನಾರು ಮಿಸ್ಟೇಕ್ ಇತ್ತ? ಅದ್ದೂರಿ. ಸರಿ, ನಮ್ ಶಂಭು ಹತ್ರ ಈಗ ಮೊಬೈಲ್ ಕೊಡ್ತೀನಿ, ನಮ್ನೊಂಚೂರು ಕವರ್ ಮಾಡ್ಬಿಡು ಅಂತ. ಗುರು ನಮ್ನೆಲ್ಲ ಕವರ್ ಮಾಡ್ಬಿಡಮ್ಮ ನೀನೇ ಒಂದ್ ಸ್ವಲ್ಪ. ಇಲ್ಲಿಂದ ಅಲ್ಲಿ ಗಂಟು ಮಾಡಮ್ಮ ಸಾಕು. ಈಗ ಹುಳಿ ಬಂತು ನಮ್ಗೆ.
ಏನ್ ಬೇಕಮ್ಮವ? ಏನ್ ಬೇಕು? ನೀರ್ನ
ಶಂಭು ಮಾತಾಡಮ್ಮ ನೀನು.
ಯಾನ್ ಯಾನು ಮಾತಾಡಕ್ ಆದ್ದಿಲ್ಲಿ.
ಇಲ್ಲ ಮಾತಾಡಮ್ಮ ಸ್ವಲ್ಪ.
ತುಂಬ್ಕೊ ತುಂಬ್ಕೊಟ್ಟು ತುಂಬ್ಕೊಬತ್ತೀನಿ ತಂದು ವಿಡಿಯೋ.
ಲೋಟ ಕೊಟ್ಟ ಎಷ್ಟೊಂದ್ ಮಾಡ್ತಾ ಇದಾರೆ ನಮ್ಮಿಂದ ದುಡ್ಡು ಮಾಡ್ಕ ಎಲ್ಲ ದುಡ್ಡು ಮಾಡ್ತವ್ರ ನಮ್ಮಿಂದವ.
ಏನ ಶೇಖರಣ್ಣ, ನೀರ್ ತಗೋಬತ್ತೀನಿ ತಗೋಬತ್ತೀನಿ ಅಣ್ಣ,
ಹಾಕೋ ನೀರ್ ಎತ್ಕೊಂಬಂದಿ ಜಲ್ದಿ ಜಲ್ದಿ ಹಾಕಿ ಓಡಾಡಿ.
ಓಡಾಡ್ತೀವಿ ಕಣ.
ಹಾ
ಹಾ
ಲಾಸ್ಟ್ ಬಂದಿರ್ಲಿ, ಬಂದು ಊಟ ಮಾಡೋಣ, ಏನು ಬರ್ತಿಲ್ಲ ಅಂತ.
ಹಾ ಇವನ ಏನು ಬಡ್ಸಿಲ್ವಾ?
ನೀರ್ ಶಿವು, ನೀರ್ ತಂದು ಕೊಡ್ಬೇಕು ನಂಗೆ.
ತಂದು ಕೊಟ್ರಮ್ಮ.
ಮೊಬೈಲ್ ಯೂಟ್ಯೂಬರ್ ಒಬ್ಬಿಟ್ಟು, ದೊಡ್ಡ ಒಬ್ಬಿಟ್ಟು.
ನಮ್ಮೂರ್ ಮಾಮ ಇವನು.
ಯೂಟ್ಯೂಬ್ ಯೂಟ್ಯೂಬ್ ಒಬ್ಬಿಟ್ಟು.
ಹೌದಣಮ್ಮ, ಹೊಸ ಕಪಲ್ಸು. ನಿಜವಾಗ್ಲೂ ಗುರು, ಕಾರ್ಯಕ್ರಮ ಇನ್ನೇನ್ ಕೊನೆ ಹಂತಕ್ ಬಂದೈತೆ. ನಮ್ಮ ಶಂಕರ ಹಪ್ಳ ಹಿಡ್ಕೊಂಡ್ ಬಂದವನೆ. ಮುಗಿದಮ್ಮ ಊಟ ಎಲ್ಲ ಮುಗಿತಾ? ಏನಣ್ಣ ಏನ ಉಳಿ ಈಗ ಹಿಡ್ಕೊಂಡ್ ಬಂದಿದ್ದೀರ ನೀವು? ಅಷ್ಟೊತ್ತಿಂದ ಎಲ್ಲಿ ಹೋಗಿದ? ನಾವಿಲ್ಲೇ ಇದ್ನು ನೋಡಿ ಇಲ್ಲಿ ಬುಡಮ್ಮ. ನಮ್ಮ ನಂಟ್ರು ಈಗ ಬಂದವ್ರೆ ಕೊನೆ ಮೂಮೆಂಟ್ ಅಲ್ಲಿ. ಇನ್ನೇನು ಇನ್ನೊಂದು ಐದ್ ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ಇಲ್ಲಿ ನೋಡಿ ಎಲ್ಲ ಮುಗೀತು. ಗಣೇಶನು ಫ್ರೀ ಆದ, ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಹುಡುಗರು ಇಲ್ಲಿ ಬಂದು ಊಟ ಎಲ್ಲ ಬಡಿಸ್ಬಿಟ್ಟು ಕೊನೆ ಬಂದಿಲ್ಲಿ ಊಟ ಮಾಡ್ಕೊಂಡು ಇಲ್ಲಿ ಕೂತವ್ರೆ. ಎಲ್ರಿಗೂ ಬಾದುಷಾ ಕೊಡ್ತಾನೆ ನೋಡಿ ಇಲ್ಲಿ ಮಧು. ಬಾದುಷಾ ತಿನ್ನೋರು ಬಾದುಷಾ ತಿನ್ನಿ, ಬಾದುಷಾ ಬೇಕಾದವ್ರು ಎತ್ಕೊಬಿಡಿ ಇಲ್ಲೇನೆ. ಕೇಳ್ತಾನೆ, ಕೇಳಿ ಕೇಳಿ ಕೊಡ್ತಾನೆ ನಮ್ಮದು. ಬೇಕಾದವ್ರು ಬನ್ನಿ, ಬಾದುಷಾ ಈಸ್ಕೊಳ್ಳಿ. ಹ್ಮ್ ಶಂಭು ಮುಗ್ಸೋಣ ವಿಡಿಯೋನ. ಗುರು ಹೆಂಗಿತ್ತು ಇವತ್ತಿನ ವಿಡಿಯೋ? ಎಲ್ರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಸಪೋರ್ಟ್ ಮಾಡ್ಬಿಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶ್ರೀ ವಿದ್ಯಾ ಗಣಪತಿ.
ಬಾದೋಸ ಬಾದೋಸ ಹಾಕಿ.
<laughs>